ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ನಮ್ಮ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಏನಪ್ಪ ಎಲ್ಲ ಫುಲ್ ಡ್ಯಾನ್ಸ್ ಮೋಡಲ್ಲಿದ್ದಾರೆ, ಏನು ಈ ವಿಡಿಯೋ ಇವತ್ತು ನೋಡಬೇಕೋ ಬೇಡವಾ ಅಂತ ಅಂದ್ಕೊತಾ ಇದ್ದೀರಾ? ಬನ್ನಿ ನೋಡಿ, ನಮ್ಮ ಕೊಡಗಿನ ಸಾಂಪ್ರದಾಯಿಕ ವಾಲಗದ ಒಂದು ನೃತ್ಯದ ವಿಡಿಯೋವನ್ನು ನೋಡಿ ನಮ್ಮ ಜೊತೆಗೆ ನೀವು ಎಂಜಾಯ್ ಮಾಡಿ. ನಾವುಗಳು ಯಾವ ತರಹ ಮದುವೆಗಳಲ್ಲಿ ಬೇರೆ ಮದುವೆಗೆ ಹೋದಾಗ ಎಂಜಾಯ್ ಮಾಡ್ತೀವಿ ಅಂತ ನೀವು ನೋಡಿ. ಒಂದು ಹತ್ತು ನಿಮಿಷ ನಮ್ಮ ಕಲ್ಚರ್ನ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಇದು ಪ್ರತಿಯೊಂದು ನಮ್ಮ ಕೊಡಗಿನಲ್ಲಿ ನಡೆಯುವ ಪ್ರತಿಯೊಂದು ಮದುವೆಗಳಲ್ಲೂ ನಮ್ಮ ಸಂಭ್ರಮ ಇದೇ ಥರ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಎಂಜಾಯ್ ಮಾಡಿ. ಫ್ರೆಂಡ್ಸ್, ಎಲ್ಲರೂ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಟೇಕ್ ಕೇರ್, ಬಾಯ್ ಬಾಯ್.